ಕೆಲವೊಂದು ಏನೇ ಶುರು ಮಾಡಬೇಕಾದ್ರೂ ಒಂದು ಟ್ರಿಗರ್ ಪಾಯಿಂಟ್ ಇರುತ್ತೆ ಅಮ್ಮ. ನಾವು ಏನು ಓದಬೇಕು ಅಂದ್ರೆ ಯಾವುದೋ ಒಂದು ಹಠ ಇರುತ್ತೆ, ಏನು ಬಿಸ್ನೆಸ್ ಶುರು ಮಾಡಬೇಕು ಒಂದು ಹಠ ಇರುತ್ತೆ. ನೀವು ನಿರ್ಮಾಣ ಸಂಸ್ಥೆ ಕಟ್ಟಕ್ಕೆ ಟ್ರಿಗರ್ ಆಗಿದ್ದು ಏನು ಪಾಯಿಂಟ್?
ಆ ಥರ ಇವತ್ತು ನಿನ್ನೆ ಟ್ರಿಗರ್ ಅಲ್ವಲ್ಲ, ನಮಗೆ ದುಡ್ಡು ಬರಲಿ, ವ್ಯವಸ್ಥೆ ಸರಿಯಾಗಲಿ, ಸಿಸ್ಟಮ್ ಬರಲಿ. ಆಮೇಲೆ ಒಂದರಿಂದ ಒಂದು ಕೆಲಸ ಇತ್ತು, ಬಂದ್ವಿ, ನಿಲ್ಲಕ್ಕೆ ಒಂದಷ್ಟು ವರ್ಷ ಬೇಕಾಯಿತು. ಆಮೇಲೆ KGF ಒಂದು 10 ವರ್ಷ ತಗೋತು, KGF cinema ಆಯಿತು. ಆಮೇಲೆ ತೋಟ ತಗೊಂಡ್ವಿ, ತೋಟದಲ್ಲಿ ಕೆಲವು ಜವಾಬ್ದಾರಿ, ಆ ಥರ ಆಗಿ ಒಂದು ಟೈಮ್ ಅಂತ ಈಗ ಬಂತು.
ಈಗ ನಿಮ್ದು ಮತ್ತೆ ಸೊಸೆದು ರಾಧಿಕಾ ಮೇಡಮು ಈಗಲೂ ಫ್ಯಾನ್ಸ್ ವೆಯ್ಟ್ ಮಾಡ್ತಿದ್ದಾರೆ, ಕಮ್ ಬ್ಯಾಕ್ ಆಗಿ ಕಮ್ ಬ್ಯಾಕ್ ಆಗಿ ಅಂತ.
ಅದವ್ರ ಯಜಮಾನ್ರು ಕೇಳಮ್ಮ,
ಇಲ್ಲ ಮ್ಯಾಮ್, ಅಂದ್ರೆ ನನ್ನ ಪ್ರಶ್ನೆ ನಿಮ್ಮ ಪ್ರೊಡಕ್ಷನ್ ಮತ್ತೆ ಅವರ ವಿಚಾರಕ್ಕೆ ನನ್ನ ಪ್ರಶ್ನೆ, ಅಂದ್ರೆ ಅವ್ರ ಕಮ್ ಬ್ಯಾಕ್ ವಿಚಾರಕ್ಕಲ್ಲ, ಆದ್ರೆ ಅಭಿಮಾನಿಗಳು ಅವ್ರನ್ನ ಕಮ್ ಬ್ಯಾಕ್ ಆಗ್ಲಿ ಅಂತ ವೆಯ್ಟ್ ಮಾಡ್ತಿದ್ದಾರೆ.
ಅಲ್ಲ ನನ್ ಕೇಳಬಾರ್ದು ಆ ಪ್ರಶ್ನೆ. ಹಾಂ, ಓಕೆ. ಹಾಂ,
ಅವ್ರ ಮದ್ವೆ ಆದ್ಮೇಲೆ ಮಕ್ಳಾದ್ಮೇಲೆ ಸಿನಿಮಾ ಇಂಡಸ್ಟ್ರಿ ಕಡೆ ಅಷ್ಟೊಂದು ಆಸಕ್ತಿ ತೋರಿಲ್ಲ. ಬಟ್ ನೀವು ಪ್ರೊಡಕ್ಷನ್ ಹೌಸ್ ಶುರು ಮಾಡಾದ್ಮೇಲೆ ಅತ್ತೆ ಸೊಸೆ ಇಬ್ರು ಒಟ್ಟಿಗೆ ಸೇರಿ ಯಾಕೆ ಶುರು ಮಾಡ್ಲಿಲ್ಲ ಅನ್ನೋ ಒಂದು.
ಅವ್ರ ಯಜಮಾನ್ರು ಶುರು ಮಾಡಿದ್ದಾರೆ, ಗಂಡಂದ ಅವಳ ಜವಾಬ್ದಾರಿ ನೋಡ್ಕೋತಾ ಇದ್ದಾಳೆ. ಅಲ್ಲ ಯಶೋಮಾರ್ಗ ಅಲ್ಲ, ಅವ್ರದ್ದೇ ಆದ ಒಂದು ಏನ್ರಿ ಅದು ಮಾನ್ಸ್ಟಾರ್ ಅಂತ ಒಂದು ಸಂಸ್ಥೆ ಕಟ್ಟಿದ್ದಾನೆ.
ಮಾನ್ಸ್ಟರ್.
ಅವರಲ್ಲಿ ಅವ್ರದ್ದು ನೋಡ್ಕೊಳ್ಳೋಕ್ಕೆ ಸಖತ್ತಿರುತ್ತೆ. ಅವರು ಒನ್ ಆಫ್ the producer. ಅವ್ರ ಹೆಂಡತಿಗೆ ಅದು ಜವಾಬ್ದಾರಿ, ಎರಡು ಮಕ್ಕಳು, ಅದು ಅವಳದು ಅವಳ ಯಜಮಾನ್ರ ಜೊತೆ ಹೋಗ್ಬೇಕಾದ ರೀತಿ ನೀತಿ ಅಂತ ಇರುತ್ತೆ. ನಮ್ಮಂಗೆ ಎಲ್ಲಿ ಬೇಕಲ್ಲಿ ಓಡಾಡೋಕ್ಕಾಗಲ್ಲ ಅವಳು. ಅವಳೇ ಅದು ಅವಳು ಒಂದು ಸೆಲೆಬ್ರಿಟಿ ಆಯಿತಾ. ಅವಳು ಅಷ್ಟು ಈಸಿಯಾಗಿ ಬಂದು ನನ್ನ ಜೊತೆ ಮಿಂಗಲ್ ಆಗೋಕ್ಕಾಗಲ್ಲ. ನಾನು ಯಾವಾಗಲೂ ಆ ಥರ ತಾಟಲ್ಲಿ ಇರೋದೇ ಇಲ್ಲ. ನನ್ನ ಸೊಸೆ ಒಂದು ಸ್ಟಾರು ಅಂದರೆ ಆ ಸ್ಟಾರ್ಗೆ ಆದ ಒಂದು ವ್ಯಾಲ್ಯೂ ಇರುತ್ತೆ. ಅವಳು ಎಲ್ಲಿ ಹೋಗಬೇಕು, ಎಲ್ಲಿ ಬರಬೇಕು, ಸೆಕ್ಯೂರಿಟಿ ಹೆಂಗೆ ಕೊಡಬೇಕು, ಅವಳಿಗೆ ಬಾಡಿ ಗಾರ್ಡ್ ಹೆಂಗೆ ಕೊಡಬೇಕು, ಅವ್ರ ಯಜಮಾನ್ರು ಕೊಡ್ತಾರೆ, ನಾನು ಕೊಡೋಕ್ಕಾಗಲ್ಲ. ಹಂಗಂತ ನಾನು ಅವಳ ಜೊತೆ ಇರಬಾರ್ದು ಅಂತಲ್ಲ, ಅದೆಲ್ಲ ಅವ್ರ ಯಜಮಾನ್ರು ಕೊಡ್ತಾರೆ. ಅವ್ರ ಯಜಮಾನ್ರು ಸಿನಿಮಾ ಮಾಡ್ತಾರೆ, ಅದ ಉತ್ತರನೂ ಅವರೇ ಕೊಡ್ತಾರೆ, ಪ್ರಶ್ನೆನೂ ಅವರೇ ಕೊಡ್ತಾರೆ. ನನಗೆ ಆ ತಾಟು ಆ ಕೆಲಸ ನನ್ನ ಮಗ ಕೊಡೋದು ಇಲ್ಲ, ನನಗೇನು ಆ ಭಾರ ಇಲ್ಲ. ಒಂದು ವೇಳೆ ಇದಕ್ಕೆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ, ನನ್ನ ಸೊಸೆಗೆ ಏನೂ ಇಲ್ಲಪ್ಪ ಕಷ್ಟದಲ್ಲಿದ್ದಾಳೆ ಅಂದಾಗ ಈ ಪ್ರಶ್ನೆ ಅನುಸರಿಸುತ್ತೆ. ಅವ್ರ ಯಜಮಾನ್ರೆ ನನಗಿಂತ ಚೆನ್ನಾಗಿ ನೋಡ್ಕೊಂಡು ನನ್ನ ಅವಳ ರಾಣಿ ಥರ ಇಟ್ಕೊಂಡವ್ರು. ಈ ಆ ಪ್ರಶ್ನೆ ಬರಲ್ಲ. ಅವಳು ಬರ್ದೇ ಇರೋ ಕಾರಣನೂ ಏನೂ ಅಲ್ಲ, ಫ್ಯಾನ್ಸ್ ಕೇಳ್ತಾ ಇದ್ದಾರೆ ಅಂತ. ಅವಳದೇ ಆದ ಮಕ್ಕಳಿದ್ದಾವೆ, ಆ ಮಕ್ಕಳನ್ನ ಒಂದು ಲೆವೆಲಿಗೆ ತರೋವರೆಗೂ ತಾಯಿ ಪ್ರೀತಿ ಬೇಕು ಅಂತ ಅಷ್ಟೇ ಬಿಟ್ಟರೆ ಅವಳು ನಾವು ನಮ್ಮನೇಲಿ ಹೀರೋಯಿನ್ನು ಬರಬಾರ್ದು, ಆಚೆ ಆ್ಯಕ್ಟ್ ಮಾಡಬಾರ್ದು ಆ ಥರ ನಾನು ಫಸ್ಟ್ ಯಶಿಗೆ ಅದನ್ನೇ ಸಜೆಸ್ಟ್ ಮಾಡಿದೆ. ನೋಡಪ್ಪ, ಒಂದು ಸ್ಟಾರ್ನ ಮದುವೆ ಆಗ್ತಾ ಇದೆಯಾ ನೀನು, ರಿಸ್ಟ್ರಿಕ್ಷನ್ ಅಂತ ಮಾಡಬೇಡ, ಅವಳಿಗೇನು ಇಷ್ಟ ಅದನ್ನು ಬಿಡಬೇಕಾಗುತ್ತೆ, ಅದಕ್ಕೆ ಮೆಂಟಲಿ ಪ್ರಿಪೇರಾಗಿ ಮದುವೆ ಆಗು ಅಂತ ನಾನು ಹೇಳಿದ್ದೀನಿ. ಫಸ್ಟ್ ಡೇನೇ ಹೇಳಿ ಅವರು ಲವ್ ವಿಷಯ ತಿಳಿಸ್ದಾಗಲೇ ಹೇಳಿದ್ದೀನಿ. ಇಲ್ಲಿ ಸಂಸಾರ ಅಂತ ಬಂದಮೇಲೆ ಒಂದೊಂದು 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 ರಿಲೇಟಿವ್ ಆಗ್ತಾ ಹೋಗುತ್ತೆ. ಇಲ್ಲಿ ಯಾರನ್ನೂ ಫ್ರೀಯಾಗಿ ದೇವ್ರು ಬಿಡಲ್ಲ. ಮೊದಲು ನೀವು ಸಿಂಗಲ್ ಆಗಿದ್ದಂಗೆ ನೀವು ಫ್ಯಾಮಿಲಿ ಇದ್ದಾಗ ಇರೋಕ್ಕಾಗಲ್ಲ, ಅಷ್ಟೇ ಕಾರಣ, ಇನ್ನೇನಿಲ್ಲ. ಆಮೇಲೆ ಅವ್ರ ಯಜಮಾನ್ರನ್ನ ಕೇಳು, ಯಾಕೆ ಸರ್ ನಿಮ್ಮ ಬ್ಯಾನರಲ್ಲೇ ಸಿನಿಮಾ ಮಾಡಿ, ನಿಮ್ಮ ಮಿಸಸ್ತು ನೀವು ಒಟ್ಟಿಗೆ ಮಾಡಿ ಅಂತ ಅವ್ರನ್ನ ಕೇಳಿ, ಅವರೇ ಹೀರೋ, ಗೊತ್ತಾಯ್ತಾ? ನನ್ನ ಸೊಸೆಗೆ ನಾನು ಸಿನಿಮಾ ಮಾಡಬೇಕಂದ್ರೆ ಅವ್ರ ಯಜಮಾನ್ರು ಪರ್ಮಿಷನ್ ಕೊಡಬೇಕು. ನಾ ಅವ್ರ ಹೆಂಡ್ತಿನ ಕರ್ಕೊಬಂದು ನಾನು ಆ್ಯಕ್ಟ್ ಮಾಡ್ಸೋಕೋರೆ ಗುದ್ದುತ್ತಾನೆ ಇಟ್ಕೊಂಡು, ಏನು ನೀನು ನಿನಗೇನು ಕೆಲಸ ಇಲ್ವಾ, ನಿನ್ನ ಬ್ಯಾನರಲ್ಲಿ ನಾನು ಹೆಂಡ್ತಿ ಮಾಡ್ಬೇಕಂತ ಬೈತಾನೆ. ಅದಂತೂ ಮಾಡ್ತಾನೆ.
ಯಾಕೆಂದರೆ ಅವ್ರ ಯಜಮಾನ್ರೇ ಅಷ್ಟು ಬುದ್ಧಿವಂತರು, ಅವ್ರ ಹೆಂಡ್ತಿನ ನಾನು ಕರ್ಕೊಬಂದು ಮಾಡೋಕ್ಕಾಗುತ್ತಾ? ಡಿಸಿಷನ್ ಎಲ್ಲ ಅವನೇ ತಗೊಳ್ಳೋದು. ಅದೆಲ್ಲ
ಅಂದ್ರೆ ಅತ್ತೆ ಅನ್ನೋ ಅಧಿಕಾರ ಅಥವಾ ತಾಯಿ ಅನ್ನೋ ಪವರ್ ಏನ್ ತಗೊಳಲ್ಲ.
ಅದಿಲ್ಲ ನಮ್ಮಲ್ಲಿಲ್ಲ. ನಮ್ಮನೇಲಿ ನಾವು ಅತ್ತೆ ಅಧಿಕಾರ ತೋರಿಸಲ್ಲ, ಫ್ರೆಂಡಾಗಿರ್ತೀವಿ ನಾವು ಯಾವಾಗಲೂ. ತೋರ್ಸೋ ಹತ್ರ ತೋರಿಸ್ಬೋದೇನೋ, ಇದರಲ್ಲೆಲ್ಲ ತೋರ್ಸೋಕ್ಕಾಗಲ್ಲ. ಅವಳೊಂದು ಸ್ಟಾರ್, ಅವಳು ಇಷ್ಟ ಅದು. ಅವಳು ನಾನು ಇವತ್ತವರೆಗೂ ನೀನು ಆ್ಯಕ್ಟ್ ಮಾಡ್ತೀಯಾ ಅಂತಲೂ ಕೇಳಿಲ್ಲ. ನೀನು ಅದೆಲ್ಲ ನಾನು ಮಾತಾಡೋಕ್ಕೆ ಹೋಗಲ್ಲ, ಅದು ಅವಳು ಪರ್ಸ್ನಲ್, ಅವ್ರ ಯಜಮಾನ್ರು ಮಾತಾಡ್ಕೊತಾರೆ ಬಿಡಮ್ಮ. ನಾವು ಆ ಥರ ನೀವು ಎಲ್ಲೂ ನೋಡಿರಲ್ಲ. ಇವತ್ತಿನ ಕಾಲದಲ್ಲಿ ಅವೆಲ್ಲ ಮಾಡೋಕ್ಕೋದ್ರೆ ಬೇರೆ ಥರ ಆಗುತ್ತೆ, ಅದನ್ನು ನಾವು ಮಾಡ್ಕೊಳ್ಳಲ್ಲ. ಅವ್ರ ಯಜಮಾನ್ರೇ ಬುದ್ಧಿಯಾಗಿದ್ದಾರಲ್ಲಮ್ಮ, ಯಾಕಮ್ಮ ನನ್ನ ಮಗ ಬುದ್ಧಿಯಾಗಿದ್ದಾನೆ, ಅವ್ರ ಹೆಂಡ್ತಿ ಆ್ಯಕ್ಟ್ ಮಾಡ್ಬೇಕು, ಮಾಡ್ತಾ ಇದ್ದಾಳಲ್ಲ, ಆ್ಯಡೆಲ್ಲ ಮಾಡ್ತಾ ಇದ್ದಾಳೆ ನನ್ನ ಸೊಸೆ, ಹಾಂ ಸಾಕಲ್ಲ. ಅವ್ರ ಯಜಮಾನ್ರಿಗೇನು ದುಡ್ಡಿಗೆ ಕಡಿಮೆ ಏನಮ್ಮ, ಸಾಕು ಬಿಡಮ್ಮ, ಬೇರೆಯವ್ರು ಮಾಡಲಿ ಆ್ಯಕ್ಟಿಂಗ್.
ನಮಗೆ ರಾಧಿಕಾ ಮೇಡಮ್ ನೋಡಿದಾಗ ಒಂದು ಪ್ರೌಡ್ ಫೀಲ್ ಇದೆ. ಅಂದ್ರೆ ಒಬ್ರು ಯಶಸ್ವಿ ಹೌದು, ಒಬ್ರು ಅಷ್ಟು ದೊಡ್ಡ ಸ್ಟಾರ್ ಆಗಿ ಇವಾಗ್ಲೂ ಡಿಮ್ಯಾಂಡ್ ಇರುವಂತ ಆಕ್ಟ್ರೆಸ್ ಆಗಿ ಕೂಡ ಒಂದು ಸಂಸಾರಕ್ಕೆ ಅಂತ ಬಂದಾಗ ಎಷ್ಟು ನೀಟಾಗಿ ಆ ಸಂಸಾರ ಮತ್ತೆ ಮಕ್ಕಳನ್ನ ನೋಡ್ಕೊಂಡು ಹೋಗ್ತಾರೆ ಅನ್ನೋಕೆ ನಾವು ಅವರಿಂದ ಕಲಿಯೋದು ಸಾಕಷ್ಟಿದೆ.
ಅದೇ ಇರಬೇಕಿತ್ತು ಸ್ಟಾರ್ ಆಗಿ ಇನ್ನುವೆ ಅಂತ ಇರುತ್ತೆ.
ನಿಮ್ಗೆ ಸೊಸೆ ಅಂದ್ರೆ ಎಷ್ಟು ಹೆಮ್ಮೆ ಇದೆ ಆ ವಿಚಾರದಲ್ಲಿ?
ಇಬ್ಬರ ಮೇಲೂ ನನಗೆ ನಂಬಿಕೆ ಇದೆ, ಗೌರವ ಇದೆ, ಪ್ರೀತಿ ಇದೆ. ಅದನ್ನು ಮಾಡಬೇಕು, ಪ್ರತಿಯೊಂದು ಹೆಣ್ಣು ಮಾಡಬೇಕು. ಮರ್ದಡ್ತಿ ಸಂಸಾರ ಮಾಡೋಳು ಅಷ್ಟೇ ಪ್ರೀತಿಯಿಂದ ಮಾಡಬೇಕು, ಸ್ಟಾರ್ ಹೆಂಡ್ತಿನೂ ಅಷ್ಟೇ. ಆ ಪ್ರೀತಿ ಅಲ್ಲಿ ತುಂಬ ಕೌಂಟ್ ಆಗುತ್ತೆ. ನೀವು ಸ್ಟಾರ್ಗಿರಿ ದೊಡ್ಡಗಿರಿ ಬರಲ್ಲ, ಗಂಡನ ಮೇಲೆ ಪ್ರೀತಿ ಇದ್ದರೆ ನೀವು ಸಾಯಂಕಾಲ ಗಂಜಿ ಕುಡಿದು ಮರ್ದಡ್ತಿ ಜೀವನ ಮಾಡೋನು ಗಂಡ ಹೆಂಡ್ತಿ ಅಷ್ಟೇ ಪ್ರೀತಿಯಾಗಿರ್ತಾರೆ. ಇಲ್ಲಿ ಪ್ರೀತಿ ಕೌಂಟ್ ಆಗುತ್ತೆ, ಬೇರೆ ಏನೂ ಇಲ್ಲ. ಪ್ರೀತಿ ಮಧ್ಯೆ ನೀವು ದುಡ್ಡು ಆಸ್ತಿ ಏನೂ ನಿಲ್ಲಲ್ಲ. ನೀವು ಪ್ರತಿಯೊಂದು ತಂದು ಮುಂದಕ್ಕಿಟ್ಟರು ಪ್ರೀತಿ ಇಲ್ಲ ಅಂದರೆ ಏನೂ ನಡೆಯಲ್ಲ. ಪ್ರೀತಿನೇ ಎಲ್ಲನೂ ಕೌಂಟ್ ಮಾಡುತ್ತೆ, ಹಿಡ್ದಿಡುತ್ತೆ. ಅವರಿಬ್ಬರು ಅಷ್ಟು ಪ್ರೀತಿಯಾಗಿದ್ದಾರೆ, ಸಂಸಾರ ಮಾಡ್ತಾರೆ. ಅದಕ್ಕೆ ಮುಂದಿನ ಕ್ವಶನ್ನೇ ಬೇಡ.
ಮೊಮ್ಮಕ್ಕಳ ಜೊತೆಗಿನ ಬಾಂಡಿಂಗ್
ತುಂಬ ಚೆನ್ನಾಗಿದೆ ಅಮ್ಮ. ಮೊಮ್ಮಕ್ಕಳ ಜೊತೆ ಬಾಂಡಿಂಗ್ ಅಂದರೆ ಎಲ್ಲರೂ ಆರಾಮಾಗಿದ್ದಾರೆ. ಮುಂದಿಂದು ನಾವು ಫ್ಯೂಚರ್ ಯೋಚಿಸ್ತಾ ಇದ್ದೀವಿ. ಈಗಿನ ಬಾಂಡಿಂಗ್ ನಾನು ತುಂಬ ಸೆಂಟಿಮೆಂಟ್ ಅಲ್ಲ, ಸೆಂಟಿಮೆಂಟ್ ಇದ್ದರೂ ಒಳಗಿಟ್ಕೋತೀನಿ, ಅಲ್ಲಿ ತೋರಿಸಲ್ಲ. ಈಗ Yash ಮೇಲೆ ತುಂಬ ಪ್ರೀತಿ ನನಗೆ, ನೋಡಬೇಕು, ಮಾತಾಡೋದು, ಅದೆಲ್ಲ ತೋರಿಸ್ಬಿಟ್ರೆ ಅವ್ನ ಕೆರಿಯರ್ ಹಾಳಾಗುತ್ತೆ. ಸೆಂಟಿಮೆಂಟು ವರ್ಕ್ ಆಗಲ್ಲ. ಸೆಂಟಿಮೆಂಟೇ ಬೇರೆ, ವ್ಯವಹಾರನೇ ಬೇರೆ. ನಮ್ಮಲ್ಲಿ ಯಾರೂ ದೊಡ್ಡವರಿಲ್ಲ, ನಾನು ಮಾಡ್ಕೊಬಂದೆ, ಈಗ ಅವ್ನು ಮಾಡ್ತಾವನೆ, ಇನ್ನೂ ನನ್ನ ವ್ಯವಹಾರ ಈಗ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೆಲ್ಲ ನಾನು ಇನ್ನೂ ಜವಾಬ್ದಾರಿಯಾಗಿರಬೇಕು. ಹಾಗಾಗಿ ಮೊಮ್ಮಕ್ಕಳ ಪ್ರೀತಿ ಇದ್ದೇ ಇರುತ್ತೆ ಅದು ಯಾವಾಗಲೂ. 4 ಮೊಮ್ಮಕ್ಕಳು ನನಗೆ, ಅವ್ರಿಗೆ 2, ಇವ್ರಿಗೆ 2, 4ರ ಮೇಲೂ ಪ್ರೀತಿ ಇರುತ್ತೆ. ಆಮೇಲೆ ನನಗೆ ಇನ್ನೊಂದು ಹೆಮ್ಮೆ ಏನಂದರೆ, ನನ್ನ ಸೊಸೆ ನನ್ನ ಮಕ್ಕಳನ್ನು, ನನ್ನ ಮಗ ಅವರಿಬ್ಬರು ಚೆನ್ನಾಗಿ ನೋಡ್ಕೋತಾರೆ. ಅಂದರೆ ಅವ್ರದ್ದೇ ಆದೊಂದು ಸ್ಪೆಷಲ್ ಆಗಿರ್ತಾರೆ. ಸ್ಕೂಲ್ಗೆ ಬಿಡೋ ರೀತಿ ಆಗ್ಬೋದು, ಅದೆಲ್ಲ ಸ್ಪೆಷಲ್ ಇರುತ್ತೆ. ಆರ್ಡಿನರಿ ಪರ್ಸನ್ ಥರ ಆಗಲ್ಲ ಅದೆಲ್ಲ. ನಾನು ಇವತ್ತವರೆಗೂ ಅಮ್ಮ ಏನು ಯಾವ ಸ್ಕೂಲಿಗೆ ಸೇರಿಸಿದ್ಯಾ ಅಂತ ಕೇಳಲ್ಲ. ಅವನೇ ಹೇಳ್ತಾನಮ್ಮ ಮಕ್ಕಳು ಸ್ಕೂಲ್ ಹತ್ರ ಹೋಗ್ಬೇಕಿತ್ತು, ಇಲ್ಲಿ ಹೋಗಿದ್ದೆ ಅಲ್ಲ, ಹೌದಾ ಅಂತೀನಿ. ಅದಕ್ಕೆ ಮುಂದಕ್ಕೆ ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಯಾಕೆ ಮಾಡಿದ್ರೆ ಹೇಳ್ತಾನೆ, ಅದು ವೇಸ್ಟ್ ಪ್ರಶ್ನೆ. ಅವ್ನು ಮಾಡ್ತಾನೆ, ಅವ್ನು ಬುದ್ಧಿ ಹೇಗಿದ್ದಾನೆ. ಆಮೇಲೆ ಅವ್ರು ಯಾವ ಸ್ಕೂಲು ಅಂದಾಗ ಅಲ್ಲಿಂದ ಸ್ಕೂಲಿಂದ ಫೋನ್ ಮಾಡ್ತಾರೆ. ಕೆಲವ್ರು ನಮ್ಮ ಪರಿಚಯದವ್ರು ಸೇರಿಸಿರ್ತಾರೆ. ಈಗ ಹೈದ್ರಾಬಾದಲ್ಲಿ ಯಾರೋ ರಿಲೇಷನ್ ಇರ್ತಾರೆ, ಅವ್ರ ಮಗು ಮೊಮ್ಮಗು ಇಲ್ಲಿ ಓದ್ತಾ ಇರುತ್ತೆ. ಇಲ್ಲ ಬೆಂಗಳೂರಲ್ಲಿ ಯಾರೋ ಇರ್ತಾರೆ, ಹಾಸನಲ್ಲಿ ಯಾರೋ ಅವ್ರ ಮಕ್ಕಳೆಲ್ಲ ಅಲ್ಲಿ ಓದ್ತಾ ಇದ್ದಾಗ ನಮ್ಮ ಐರ ಏನೋ ಕೊಟ್ಟಿರ್ತಾಳೆ ಅಲ್ಲಿ ಬರ್ತಡೇ ದಿನ, ಆ ಫೋಟೋ ಕಳಿಸ್ತಾರೆ ನನಗೆ. ಯಾವ ಸ್ಕೂಲು ಅಂತ ಹೆಸರು ಗೊತ್ತಿಲ್ಲ ನನಗೆ, ನೀವು ನಂಬ್ತೀರಾ? ಅಲ್ಲಿಂದ ಫೋಟೋ ಬಂದಿರುತ್ತೆ, ನೋಡಿ ನಿಮ್ಮ ಮೊಮ್ಮಗಳು ನಮ್ಮ ಮೊಮ್ಮಗನಿಗೆ ಏನೋ ಕೊಟ್ಟು ಕಳ್ಸವ್ರೆ ಅಂತ. ಅವಾಗ ನನಗೆ ಗೊತ್ತು ನನ್ನ ಸೊಸೆ ಏನೋ ಮಾಡಿರ್ತಾಳೆ. ಅದು ಅಷ್ಟು ಸಣ್ಣ ಸಣ್ಣ ವಿಷಯ ಎಲ್ಲ ತಲೆ ಕೆಡಿಸ್ಕೊಬಾರ್ದು, ಅದು ಅವರೇ ಮಾಡ್ತಾರೆ.
ಅಷ್ಟು ಸಿಲ್ಲಿ ಆಗಿಬಿಟ್ರೆ ಲೈಫ್ ಲೀಡ್ ಮಾಡೋಕ್ಕಾಗಲ್ಲಮ್ಮ. ಪ್ರತಿಯೊಂದನ್ನು ಕಣ್ಣಾಕಂಡು ಕೂತ್ಕೊಳ್ಳೋದು. ಅವ್ರೆಲ್ಲೋ ಅವ್ರು ಫಾರಿನ್ ಟೂರ್ ಹೋಗ್ತಾರೆ, ಒಂದು 10 ಟೂರ್ ಮಾಡ್ತಾರೆ, ಒಂದು 10 ನಾನು ಅವ್ನ ಬರ್ತಡೇಲ್ಲೂ ಕರೆದ್ರೆ ಹೋಗಲ್ಲ, ನನಗಷ್ಟು ಟೈಮ್ ಇರಲ್ಲ. ಮಾಡ್ಕೋತಾನೆ ಚೆನ್ನಾಗಿ, ನನಗೆ ಅದೆಲ್ಲ ಇಷ್ಟ ಇಲ್ಲ. ನಮ್ಮ ಟೇಸ್ಟ್ ಬೇರೆ, ಈ ಥರ ಏನೋ ಮಾಡಬೇಕು ಅನ್ನೋ ನಮ್ಮದೊಂಥರ ಈ ಥರ ಕ್ರೇಜು, ಅವ್ರದ್ದೊಂಥರ.
ಬ್ಯುಸಿ ಬ್ಯುಸಿ ವರ್ಕ್ ಮಾಡ್ತಾ ಇರ್ತಾರೆ.
ಅಂದರೆ ಯಾವಾಗಲೂ ಏನೋ ಒಂದು ಮಾಡಬೇಕು, ಕೆಲಸ ಮಾಡಬೇಕು ಅಂತ. ಅವ್ರು ಕೆಲವ್ರಿಗೆ ಅದು ಇಷ್ಟ ಇರಲ್ಲ, ಕೆಲಸ ಮಾಡಲ್ಲ ಅವ್ರು ಆರಾಮಾಗಿ. ಅಲ್ಲ ಕೆಲವ್ರಿಗೆ, ನನಗೆ ಅಂತ ಹೇಳ್ತಾಯಿಲ್ಲ, ಅದು ಅವ್ರವ್ರ ಇಷ್ಟ.
ಇಷ್ಟು ಈಗ ಸಿನಿಮಾ ಪ್ರೆಷರ್ ಇದೆ ಮ್ಯಾಮ್, ರಿಲೀಸ್ ಆಗೋದಕ್ಕೆ ಓಡಾಡ್ತಾ ಇದ್ದೀರಾ, ಬೆಳಗಿನ ಸಂಜೆವರೆಗೂ ಇಂಟರ್ವ್ಯೂಸ್ ಕೊಡ್ತಾ ಇದ್ದೀರಾ, ಹೆಂಗೆ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದು ಹೇಗೆ?
ಚೆನ್ನಾಗಿ ನೋಡ್ಕೋತಾರೆ ನಮ್ಮ ಹುಡುಗರೆಲ್ಲ. 10-10 ನಿಮಿಷಕ್ಕೂ ಟೀ ಕೊಡ್ತಾರೆ, ಹಣ್ಣು ಸುಲ್ ಕೊಡ್ತಾರೆ, ಜ್ಯೂಸ್ ತಂದು ಕೊಡ್ತಾರೆ.
ಆಗ್ಲಿಂದ ನೋಡಿದೆ ಒಬ್ರು ಏನು ಕೊಟ್ಟಿಲ್ಲ ನಿಮ್ಗೆ.
ಇಷ್ಟಷ್ಟೊತ್ತಿಗೆ ತಿನ್ನಲ್ಲಮ್ಮ ನಾನು, ಒಂದು 3-4 ಸರಿ ತಿಂತೀನಿ ಅಷ್ಟು ಇದು. ಆಮೇಲೆ ಹಗಲೆಲ್ಲ ತಿನ್ಕೊಂಡು ಕೂತ್ರೆ ಅದು ಜಾಸ್ತಿ ಏನು ಹೇಳುತ್ತೆ, ಅದಕ್ಕೇನ್ರಿ ಹೇಳ್ತಾರೆ, ಯಾವಾಗಲೂ ಬಂದು ಬಂದು ಒಬ್ಬರು ಸೆಕ್ಯೂರಿಟಿ ಮಾಡ್ತಾ ಇರೋದು, ಅದೆಲ್ಲ ತೊಗೊಳಲ್ಲ. ಒಂಥರ ತುಂಬ ನಾರ್ಮಲಾಗಿರ್ತೀನಿ ನಾನು. ಅಣ್ಣವ್ರ ಫ್ಯಾನು, ಅದಕ್ಕೆ ಅಣ್ಣವ್ರ ಥರನೇ ಸಿಂಪಲಾಗಿದ್ದೀನಿ.
ನಮ್ಮ ನೆಲದ ಕತೆ ಅಂದಾಗ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಸರ್. Kothalavadi ಅನ್ನೋದು ಚಾಮರಾಜನಗರ ಜಿಲ್ಲೆದು, ಬಟ್ ಹೆಸರು ಕೇಳಿದ ತಕ್ಷಣ ನಿಮ್ಗೆ ಆಲ್ರೆಡಿ ಅನುಭವ ಆಗಿದೆ ಇದು ಯಾವುದೋ ಬೇರೆ ಭಾಷೆ ಅಂತ. ಸೊ ಇದು ನಮ್ಮ ನೆಲದ ಕತೆ ಅಂತ ನೀವು ಇಂಟರ್ವ್ಯೂನಲ್ಲಿ ಹೇಳೋದ್ಕಿಂತ ಹೇಗೆ ಜನಕ್ಕೆ ರೀಚ್ ಮಾಡಿಸೋದು ಅಂತ?
ಮೇಡಮ್, ಇದು ನಮ್ಮ ನೆಲದ ಕತೆನೇ, ಒಂದು ಊರಿನ ಕತೆ. ಸೊ ಇದು ಪ್ರತಿ ಒಬ್ಬರ ಜೀವನದಲ್ಲೂ ನಡೆಯುವಂಥ ಕತೆನೇ. ಹಂಗಾಗಿ ಸಿನಿಮಾಗೆ ಬಂದಾಗ ಒಳಗೆ ಏನು ಬರ್ತಾರೋ ಹೋಗ್ಬೇಕಾದ್ರೆ ಆ ಏನೋ ಒಂದು ವಿಚಾರನ ಎತ್ಕೊಂಡು ಹೋಗ್ತಾರೆ. ಅದಂತೂ ನಾನು ಅಶ್ಯೂರಾಗಿ ಹೇಳ್ತೀನಿ.
ಅಂದ್ರೆ ಅಲ್ಲಿ ಹೋದಾಗ ಟೈಟ್ಲು ಚೇಂಜ್ ಆಯ್ತಲ್ವಾ, ಅಲ್ಲಿ ಏನಾದ್ರೂ ಆ ಊರಿನ Kothalavadi ಏನಾದ್ರೂ ಕತೆ ಇದ್ರಲ್ಲಿ ಮಿಕ್ಸ್ ಆಗಿದ್ಯಾ?
ಮೇಡಮ್, ಇಲ್ಲ, ನಾನು ಆ್ಯಕ್ಚುಲಿ ಸಿನಿಮಾ ಮಾಡಿದಾಗ ಆ ಟೈಟ್ಲ್ ಇಟ್ಟಿರಲಿಲ್ಲ. ನಾವು ಟೈಟ್ಲ್ ಹುಡುಕ್ಬೇಕಾದ್ರೆ ನನಗೆ ಆ ಊರು ತುಂಬ ಇಷ್ಟ ಆಯಿತು. ಆ ಊರಲ್ಲೇ ತೆಗ್ದಿರೋದ್ರಿಂದ ಒಂದು ಎಮೋಷನ್, ಆಮೇಲೆ ನಮ್ಮ ಕತೆಗೆ ಆಪ್ಟ್ ಆಗಿತ್ತು, ಹಂಗಾಗಿ ಅದನ್ನೇ ಇಟ್ಟಿದ್ದು.